ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹದಿನಾರನೇ ದಿನ ನಡೆಯಲಿಲ್ಲ ಶೋಧ ಕಾರ್ಯಾಚರಣೆ. ಮತ್ತೆ ಕನ್ಯಾಡಿ ಕಡೆ ಬೆರಳನ್ನ ಮಾಡಿದ್ದಾನೆ ದೂರುದಾರ. ಪಾಯಿಂಟ್ ಹದಿನೇಳರ ಪಕ್ಕದಲ್ಲೇ ಇರುವ ಮತ್ತೊಂದು ಜಾಗ, ಅದೇ ಜಾಗದಲ್ಲಿ ಮತ್ತೊಂದು ಕಡೆ ಅಸ್ಥಿ ಇದೆ ಅಂತ ಆತ ಹೇಳಿದ್ದಾನೆ. ಎಸ್ I T ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾನೆ ದೂರುದಾರ. ಇಂದು ಪಾಯಿಂಟ್ ಹದಿನೇಳರ ಬಳಿ ಶೋಧ ಕಾರ್ಯಕ್ಕೆ ಪಟ್ಟನ್ನ ಹಿಡಿದ. ಆದರೆ ಇವತ್ತು ಭಾನುವಾರ ಭಾನುವಾರ ಆಗಿರುವುದರಿಂದಾಗಿ ಆ ಒಂದು ಆತನ ಪಟ್ಟಿಗೆ ಎಸ್ I T ಅವರು ಮಣಿಲಿಲ್ಲ. ಶೋಧ ಕಾರ್ಯಾಚರಣೆಗೆ ದೂರುದಾರ ಬಹಳ ಮನವಿಯನ್ನ ಮಾಡಿಕೊಂಡ, ಆದರೆ ಎಸ್ I T ಕೇಳಲಿಲ್ಲ. ಎಸ್ I T ಕಚೇರಿಯಲ್ಲೇ ಇಂದು ದೂರುದಾರನನ್ನ ವಿಚಾರಣೆಗೆ ಒಳಪಡಿಸಲಾಯಿತು. ನೋಡಿ, ಈಗಾಗಲೇ ಹದಿನೇಳು ಪಾಯಿಂಟ್ಗಳನ್ನು ಅವನು ಹೇಳಿದ ಜಾಗದಲ್ಲಿ ಅಗೆಯಲಾಗಿದೆ, ಗುಂಡಿ ತೆಗೆಯಲಾಗಿದೆ. ಹದಿನೆಂಟು ಇಪ್ಪತ್ತಡಿ ಆಳದವರೆಗೂ ಕೂಡ ಶೋಧ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಕನ್ಯಾಡಿ ಕಡೆ ಬೊಟ್ಟು ಮಾಡದ ಮತ್ತೆ ಮೊನ್ನೆ ಕೂಡ ಅಲ್ಲಿ ತೋರಿಸಿದ್ದ, ಆದರೆ ಅಲ್ಲೇನೂ ಕೂಡ ಪತ್ತೆ ಆಗಿರಲಿಲ್ಲ. ಈಗ ಮತ್ತದೇ ಪಟ್ಟು ಹಿಡಿದಿದ್ದಾನೆ.